Tips for Life ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನೆನಪಿನ ಶಕ್ತಿ ವೃದ್ಧಿಸಿಕೊಳ್ಳಲು ಐದು ಅಭ್ಯಾಸಗಳನ್ನು ರೂಢಿಸಿಕೊಳ್ಳಿ. ನಿತ್ಯ ತಪ್ಪದೆ ಧ್ಯಾನ ಮಾಡಿ. ನಿತ್ಯ ನಾವು ನಮ್ಮ ಉಸಿರಿನ ಮೇಲೆ ಗಮನವನ್ನು ಕೇಂದ್ರೀಕರಿಸಿ ಧ್ಯಾನ ಮಾಡುವುದರಿಂದ ನಮ್ಮ ಗಮನ ಶಕ್ತಿ ಹೆಚ್ಚಾಗುತ್ತದೆ. ನಮ್ಮ ಒಟ್ಟಾರೆ ಅರಿವಿನ ಶಕ್ತಿ ಹಾಗೂ ಮಾನಸಿಕ ಸ್ಪಷ್ಟತೆಯನ್ನು ನೀಡುವ ಶಕ್ತಿ ಧ್ಯಾನದಲ್ಲಿದೆ. ನಂತರ ನಿತ್ಯ ಬೆಳಗ್ಗೆ ಐದು ನಿಮಿಷ ಓದಿ. ಓದು ಎಂಬುದು ತುಂಬ ಮುಖ್ಯ. ಕಾದಂಬರಿಯಾಗಲಿ ಕಾದಂಬರಿಯಾಚೆಗಿನ ಪುಸ್ತಕಗಳಾಗಲಿ ಕನಿಷ್ಠ ಒಂದು ಅಂಕಣವನ್ನಾದರೂ ನಿತ್ಯ ಓದುವ ರೂಢಿ ಇಟ್ಟುಕೊಳ್ಳಿ. ಇದು ಮೆದುಳನ್ನು ಚಟುವಟಿಕೆಯಿಂದ ಇಡಲು ಸಹಾಯವಾಗುತ್ತದೆ. ಐದು ನಿಮಿಷ ಪಜಲ್ ಗೇಮ್ ಆಡಿ. ನಮಗೆ ಬಿಡಿಸಲು ಬಗೆಹರಿಸಲು ಸವಾಲು ಎನಿಸುವ ಆಟಗಳನ್ನು ಆಡುವುದು ಕೂಡ ಮೆದುಳಿಗೆ ನೀಡುವ ಒಂದು ವ್ಯಾಯಾಮ. ಸುಡೋಕು ಇಲ್ಲವೇ ಚೆಸ್ ಈ ಥರದ ಆಟಗಳನ್ನು ಆಡುವುದರಿಂದ ನೆನಪಿನ ಶಕ್ತಿ ಹೆಚ್ಚುತ್ತದೆ. ಪದಬಂಧ ಬಿಡಿಸುವುದು ಸೇರಿ ಹಲವು ಪಜಲ್ಗಳಿಗೆ ದಿನಕ್ಕೆ ಕನಿಷ್ಠ ಐದು ನಿಮಿಷ ಆಡಿ. ದೈಹಿಕ ಚಟುವಟಿಕೆಗಳು ಕೂಡ ಮುಖ್ಯ. ನಿಮ್ಮ ಮೆದುಳು ಸದಾ ಸಕ್ರಿಯವಾಗಿರಬೇಕು ಎಂದರೆ ದೈಹಿಕ ವ್ಯಾಯಾಮಗಳಲ್ಲಿ ತೊಡಗಬೇಕು. ಸರಳವಾಗಿ ಒಂದು ವಾಕಿಂಗ್ ಇಲ್ಲವೇ ಜಾಗಿಂಗ್, ಜಂಪಿಂಗ್ ಈ ರೀತಿಯ ದೈಹಿಕ ವ್ಯಾಯಾಮಗಳು ಮೆದುಳಿನ ಆರೋಗ್ಯವನ್ನು ಸುಧಾರಿಸುತ್ತದೆ. ಸಂಗೀತ ವಾದ್ಯಗಳನ್ನು ನುಡಿಸಿ. ಸಂಗೀತ ವಾದ್ಯಗಳನ್ನು ನುಡಿಸುವುದನ್ನು ಕಲಿಯುವುದು ಕೂಡ ನಾವು ನಮ್ಮ ಮೆದುಳನ್ನು ಸಕ್ರಿಯವಾಗಿಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ.